Welcome to Sharanu World ಚಾನಲ್ಗೆ ಸ್ವಾಗತ. ಯಾರು ಕೆಸೆಟ್ 2025ರಲ್ಲಿ ಪರೀಕ್ಷೆಯನ್ನು ಬರೆದಿದ್ದಾರಲ್ಲ, ಅವರು ದಾಖಲಾತಿ ಪರಿಶೀಲನೆಗೆ ಕೆಇಎ ಅವರು ನೋಟಿಸನ್ನು 27 ಮತ್ತು 11/2025ರಂದು ನೋಟಿಸನ್ನು ಹೊರಡಿಸಿದ್ದಾರೆ. ಯಾರೆಲ್ಲ ಕೆಸೆಟ್ ಪಾಸ್ ಆಗಿದ್ದರಲ್ಲ, ಅವರಿಗೆ ಆಲ್ the best ಅಂತ ಹೇಳ್ತಾ ಇರ್ಬೋದು. ಓಕೆ, ಇಲ್ಲಿ ಯಾರು ಕೆಸೆಟ್ ಪಾಸ್ ಆಗಿದ್ದರಲ್ಲ, ಅವರು ಕ್ಯಾಟಗರಿ ವೈಸು ಮತ್ತು ಸಬ್ಜೆಕ್ಟ್ ವೈಸು ಇಲ್ಲಿ ದಾಖಲಾತಿ ಪರಿಶೀಲನೆಯನ್ನು ಹೊರಡಿಸಿದ್ದಾರೆ. ಯಾರು ಸಬ್ಜೆಕ್ಟ್ ವೈಸ್ ಪಾಸ್ ಆಗಿದ್ದರಲ್ಲ, ತಮ್ಮ ತಮ್ಮ ಸಬ್ಜೆಕ್ಟ್ ಯಾವ ದಿನ ಇದೆ ಹೇಳ್ಬಿಟ್ಟು ವೆಬ್ಸೈಟ್ನಲ್ಲಿ ಪ್ರಕಟಿಸಿದ್ದಾರೆ. ಮೊದಲಿಗೆ ನಾವು ಇಲ್ಲಿ ಕನ್ನಡ, ಕಾಮರ್ಸ್, ಇಂಗ್ಲೀಷ್ ಮತ್ತು ಹಿಸ್ಟ್ರಿ ಅಂದರೆ 29ರಿಂದ ದಾಖಲಾತಿ ಪರಿಶೀಲನೆ ಆಗಿರ್ತಕ್ಕಂಥದ್ದು. ಸೊ ಹಾಗಾಗಿ ನೀವು ಎಲ್ಲ ಯಾವ್ಯಾವ ದಾಖಲಾತಿಗಳನ್ನು ಸಿದ್ಧ ಮಾಡ್ಕೊಂಡಿರ್ಬೇಕು ಅಂತೇಳ್ಬಿಟ್ಟು ಕೆಲವೊಂದಿಷ್ಟು ಮಾನದಂಡಗಳನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹೊರಡಿಸಿದೆ. ಇಲ್ಲಿ ನೋಡ್ತಾ ಹೋದರೆ, ಮೊದಲಿಗೆ 29ರಿಂದ ಸ್ಟಾರ್ಟಾಗಿ 6 ಮತ್ತು 12ನೇ ತಾರೀಕಿನವರೆಗೂ ದಾಖಲಾತಿ ಪರಿಶೀಲನೆ ಒಳಗೊಂಡಿದೆ. ನಾನು ಇದನ್ನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೇನೆ, ನೀವು ನೋಡ್ಕೋಬೋದು ಅದನ್ನು ಯಾವ ರೀತಿ ಲಾಗಿನ್ ಮಾಡ್ಕೋಬೇಕು ಅಂತೇಳ್ಬಿಟ್ಟು. ಈಗಿನ ಹೊಸ ಅಪ್ಡೇಟ್ಸ್ ಏನಪ್ಪ ಅಂತಂದರೆ, ಯಾರು SC ST ಅಭ್ಯರ್ಥಿಗಳು ಹೊಸ್ದಾಗಿ ಬಂದಂಥ ABC caste income ಇದೆಯಲ್ಲ, ಕ್ಯಾಸ್ಟ್ ಇದೆಯಲ್ಲ, ಸೊ ಅವರು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಆಮೇಲೆ ಯಾವ ರೀತಿ ಅವು ಈ ಪ್ರಮಾಣ ಪತ್ರವನ್ನು ಪಡಿಬೇಕು ಅಂತೇಳ್ಬಿಟ್ಟು ಅವರು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಪರಿಶಿಷ್ಟ ಜಾತಿ ಮೀಸಲಾತಿ ಅಡಿ SCA, SCB, SCC ಅರ್ಹತೆಗಳಿರುವ ತಹಸೀಲ್ದಾರರಿಂದ RD ಸಂಖ್ಯೆ ಹೊಂದಿರುವ ಹೊಸ ಪ್ರಮಾಣ ಪತ್ರ ಕಡ್ಡಾಯವಾಗಿ ದಾಖಲೆಯ ಪರಿಶೀಲನೆಯಲ್ಲಿ ಸಲ್ಲಿಸತಕ್ಕದ್ದು. ಕಂದಾಯ ಇಲಾಖೆಯಿಂದ ಇತ್ತೀಚೆಗೆ ಪ್ರಮಾಣ ಪತ್ರ ವಿತರಣೆ ಆರಂಭವಾಗಿರುವುದರಿಂದ ಇವರಿಗೆ ಸಮಯದ ಅಗತ್ಯವಿರುವುದರಿಂದ ಸದರಿ ಅಭ್ಯರ್ಥಿಗಳು ಎಲ್ಲ ವಿಷಯಗಳ ದಿನಾಂಕ 8/12/2025 ಮತ್ತು ದಿನಾಂಕ 9/12/2025ರಂದು ಸಹ ಹಾಜರಾಗಿ ದಾಖಲೆ ಸಲ್ಲಿಸಿ ಕೆಸೆಟ್ ಪ್ರಮಾಣ ಪತ್ರ ಪಡೆಯಬಹುದು ಅಂತೇಳ್ಬಿಟ್ಟು SC ವಿದ್ಯಾರ್ಥಿಗಳಿಗೆ ಒಂದು ವಿಶೇಷ ಸೂಚನೆಯನ್ನು ನೀಡಿದ್ದಾರೆ. ಮತ್ತು ಇಲ್ಲಿ ಯಾವ್ಯಾವ ದಾಖಲಾತಿಗಳನ್ನು ತರಬೇಕು ಪರಿಶೀಲನೆಗೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನನ್ನು ಕೂಡ ಸಹ ಅವರು ಪ್ರಕಟಿಸಿದ್ದಾರೆ. ಇಲ್ಲಿ ಓದ್ಕೊಳ್ಳಿ. ಮತ್ತು ಮತ್ತೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ನಾನು ಅದಕ್ಕೆ ಉತ್ತರವನ್ನು ಕೊಡುವಂಥ ಪ್ರಯತ್ನ ಮಾಡ್ತೇನೆ. ಎಲ್ಲವೂ ಸಹ ಇದರಲ್ಲಿದೆ. ನೀವು ಎಲ್ಲಿ ಯಾವುದಕ್ಕೂ ಭಯಪಡುವ ಅಗತ್ಯ ಇಲ್ಲ. ಎಲ್ಲ ಮೂಲ ದಾಖಲಾತಿಗಳನ್ನು ರೆಡಿಯಾಗಿಟ್ಕೊಂಡು ದಾಖಲಾತಿ ಪರಿಶೀಲನೆಗೆ ಹಾಜರಾಗಲು ಸೂಚಿಸಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮ ಚಾನಲನ್ನು ಇದೇ ರೀತಿಯಾಗಿ ಅಪ್ಡೇಟ್ಸ್ ನೀಡ್ತಾ ಇರ್ತೇನೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ವಿಷಯವನ್ನು ಮುಗಿಸ್ತಾ ಇದ್ದೇನೆ. Thank you.